ರಸ್ತೆ ದಾಟುತ್ತಿದ್ದ ವ್ಯಕ್ತಿಗೆ ಬೈಕ್ ಡಿಕ್ಕಿ, ಓರ್ವನ ಸಾವು, ಮೂವರಿಗೆ ಗಂಭೀರ ಗಾಯ. ಚಿತ್ರದುರ್ಗ ಚಳ್ಳಕೆರೆನ ಹೊಟ್ಟೆಪ್ಪನಹಳ್ಳಿ ಆರ್ಕೆ ಸಲ್ವೆಂಟ್ ಬಳಿ ಘಟನೆ. ಲಾರಿ ಇಳಿದು ಊಟಕ್ಕೆಂದು ರಸ್ತೆ ದಾಟುತ್ತಿದ್ದ ಲಾರಿ ಚಾಲಕ ಬೈಕ್ ಡಿಕ್ಕಿ ಪಡಿಸಿದ್ದ ಪರಿಣಾಮ ಲಾರಿ ಚಾಲಕ ಸ್ಥಳದಲ್ಲಿ ಮೃತಪಟ್ಟ ಘಟನೆ. ಬೈಕಿನಲ್ಲಿದ್ದ ಇಬ್ಬರು ಮತ್ತು ಲಾರಿಯ ಡ್ರೈವರ್ ಜೊತೆಗಿದ್ದ ಮತ್ತೋರ್ವನಿಗೆ ಗಂಭೀರ ಗಾಯ. ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತು ಏರಲ್ಲಿ ಈ ಘಟನೆ ನಡೆದಿದ್ದು, ತಾಲೂಕಿನ ಗಾನಗುಂಡನಹಳ್ಳಿ ಸಚಿನ್ ಎನ್ನುವ ಯುವಕ ತನ್ನ ಬೈಕಿನಲ್ಲಿ ಬೆಂಗಳೂರು ಕಡೆಗೆ ಹೋಗುತ್ತಿದ್ದ. ಲಾರಿ ಚಾಲಕ ತನ್ನ ಲಾರಿ ಇಳಿದು ಊಟಕ್ಕೆಂದು ಡಾಬಾಗೆ ರಸ್ತೆ ದಾಟುವ ವೇಳೆ ಘಟನೆ. ಈ ವೇಳೆ ನರಸಿಂಹಪ್ಪ ಸ್ಥಳದಲ್ಲಿ ಮೃತಪಟ್ಟರೆ ಅಶ್ವಥ್ ರೆಡ್ಡಿ ಮತ್ತು ಸಚಿನ್ ಮತ್ತು ಸಂಜೀವ್ ಈ ಮೂವರಿಗೆ ಗಂಭೀರ ಗಾಯ. ಇವರನ್ನ ತಕ್ಷಣವೇ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನಾ ಸ್ಥಳಕ್ಕೆ ಚಳ್ಳಕೆರೆಯ ಡಿವೈಎಸ್ಪಿ ಟಿಬಿ ರಾಜಣ್ಣ ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ. ಚಳ್ಳಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.